ಊರಿನಲ್ಲಿ ವ್ಯವಸಾಯ ಮಾಡಿಕೊಂಡಿದ್ದ ಆತನಿಗೆ ಅದೊಂದು ಪ್ರಯೋಗ ಸಾವನ್ನೇ ತಂದಿಟ್ಟಿದೆ. ಮೆಡಿಸಿನ್ ಪ್ರಯೋಗಕ್ಕೆ ಒಳಗಾಗಿದ್ದ ಯುವಕ ಜೀವವನ್ನೇ ಕಳ್ಕೊಂಡಿದ್ದಾನೆ. ಇಷ್ಟಕ್ಕೂ ನಡೆದಿದ್ದೇನು ಸ್ಟೋರಿ ನೋಡಿ.
ಮೆಡಿಸಿನ್ ಪ್ರಯೋಗ ವ್ಯಕ್ತಿಯ ಜೀವಕ್ಕೆ ಕುತ್ತು. ಔಷಧಿ ಸೈಡ್ ಎಫೆಕ್ಟ್ನಿಂದ ಪ್ರಾಣ ಬಿಟ್ಟ ಯುವಕ. Bengaluru ಇನಲ್ಲಿ ಮೆಡಿಸಿನ್ ಎಕ್ಸ್ಪೆರಿಮೆಂಟ್ಗೆ ಒಳಗಾಗಿದ್ದ ವ್ಯಕ್ತಿ ಸಾವಿನ ಮನೆ ಸೇರಿದಾನೆ. ಮೆಡಿಸಿನ್ ಸೈಡ್ ಎಫೆಕ್ಟ್ನಿಂದ ತನ್ನ ಜೀವವನ್ನೇ ಕಳ್ಕೊಂಡಿದ್ದಾನೆ. ಮೃತ ದುರ್ದೈವಿ ನಾಗೇಶ್ ಕಲಬುರಗಿ ಮೂಲದವನು. ವ್ಯವಸಾಯ ಮಾಡಿಕೊಂಡು ಊರಿನಲ್ಲೇ ಹಾಯಾಗಿದ್ದ. ಆದರೆ ಹಣದಾಸೆಗೆ ಆಪ್ ಮೂಲಕ ಪರಿಚಯವಾದ ಕಂಪನಿಯ ಮೆಡಿಸಿನ್ಸ್ ಪ್ರಯೋಗಕ್ಕೆ ಒಳಗಾಗಿದ್ದ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ಖಾಸಗಿ ಕಂಪನಿಯಲ್ಲಿ ಜನರ ಮೇಲೆ ಹಲವು ಕಾಯಿಲೆಗಳಿಗೆ ಮೆಡಿಸಿನ್ ಪ್ರಯೋಗ ಮಾಡ್ತಾರೆ. ಇದೇ ಕಂಪನಿಯಲ್ಲಿ ನಾಗೇಶ್ ಸ್ವಯಂ ಪ್ರೇರಿತವಾಗಿ ಮೆಡಿಸಿನ್ ಸ್ವೀಕರಿಸಿದ್ದ. ನೋಂದಣಿ ವೇಳೆ ಸಾವು ಹೊರತುಪಡಿಸಿ ಉಳಿದೆಲ್ಲ ಸೈಡ್ ಎಫೆಕ್ಟ್ ಬಗ್ಗೆ ತಿಳಿದೇ ಅಗ್ರಿಮೆಂಟ್ ಮಾಡ್ಕೊಂಡಿದ್ದ. ಆದ್ರೆ ಔಷಧಿ ಪ್ರಯೋಗ ಮಾಡಿದ ಒಂದೇ ತಿಂಗಳಲ್ಲಿ ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿ ನಾಗೇಶ್ ಮೃತಪಟ್ಟಿದ್ದಾನೆಂದು ಸಂಬಂಧಿಕರು ಆರೋಪಿಸಿದ್ದಾರೆ.
ಸಿಂಚನ್ ಲ್ಯಾಬ್ ಅಂತಿದೆ ಸರ್, ಆಗ ಅಲ್ಲಿಗೆ ಬಂದಿದ್ದರು. ಅವ್ರು ಇಂಜೆಕ್ಷನ್ ಕೊಟ್ಟಿದ್ದಾರೆ. ಇವ್ರದ್ದೆಲ್ಲ ಹೆಲ್ತ್ ಚೆಕಪ್ ಮಾಡಿ ಯಾವುದೇ ತೊಂದರೆ ಇಲ್ಲ ಅಂದಾಗ ಅವ್ರು ಎತ್ ತೊಗೊಂಡಿದ್ದಾರೆ, ಕರ್ಕೊಂಡಿದ್ದಾರೆ ಇಂಜೆಕ್ಷನ್ ಕಂಪೇರ್ ಮಾಡೋಕ್ಕಂತ. ಅಲ್ಲಿ ಇಂಜೆಕ್ಷನ್ ಕೊಟ್ಮೇಲೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ ಸರ್. ಹೊಟ್ಟೆ ನೋವಿಂದ ಟ್ರೀಟ್ಮೆಂಟ್ ಅವರೇ ಕೊಟ್ಟಿದ್ದಾರೆ, ಬಟ್ ಸರಿ ಹೋಗಿಲ್ಲ. ಆಮೇಲೆ ನಾರಾಯಣ ಹೃದಯಾಲಯಕ್ಕೆ ಅಡ್ಮಿಟ್ ಮಾಡಿದ್ದಾರೆ. ಅವರೇ ಕರ್ಕೊಂಡೋಗಿ ಊಟ ಮಾಡಿ ಮಲಗಿದ್ದಾರೆ. ಮಲಗಿದಾಗ ತೀರೋಗಿದ್ದಾರೆ ಸರ್.
ಡಿಸೆಂಬರ್ ಎರಡನೇ ವಾರ ಮೆಡಿಸಿನ್ ಪ್ರಯೋಗಕ್ಕೆ ಒಳಗಾಗಿದ್ದ ನಾಗೇಶ್ ಹೊಟ್ಟೆ ನೋವಿನಿಂದ ಬಳಲಿದ್ದ. ಮನೆಯವರು ಕೂಡಲೇ Bengaluru ಇನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ರು. ಆದ್ರೆ ನಾಗೇಶ್ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟಿತ್ತು. ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದವನು ಕೊನೆಗೂ ಬದುಕಿ ಬರಲೇ ಇಲ್ಲ. ಈ ಸಂಬಂಧ ಜಾಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ.
ಚಿಕಿತ್ಸೆ ಆಗಿ ಆಗಿ ನಂತರ ಡೆತ್ ಆಯಿತು, ಕೇಸ್ ರಿಜಿಸ್ಟರ್ ಆಯಿತು. ಸೊ ನಾವು ಪ್ರತಿಯೊಂದು ಸ್ಟೆಪ್ ಈಗ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ಈ ಹಿನ್ ಹಿನ್ನೆಲೆ ಏನು, ಬ್ಯಾಕ್ಗ್ರೌಂಡ್ ಅದರಲ್ಲಿ ಏನಿತ್ತು, ಅವ್ರಿಗೆ ಯಾವ ರೀತಿಯಲ್ಲಿ ಗೈಡ್ ಮಾಡಿದ್ದಾರೆ, ಗೈಡ್ ಮಾಡಿದರೆ ಇಲ್ವೋ, ಅವ್ರು ಏನು ಸೈನ್ ಮಾಡಿದ್ದಾರೆ, ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಈ ಒಂದು ಪರ್ಟಿಕ್ಯುಲರ್ ಕೇಸ್ನಲ್ಲಿ whether they have followed the standard operating procedure and the guidelines issued by the government or not is the question. So we will go through that.
ಸದ್ಯ ಪೊಲೀಸರು ಮೆಡಿಸಿನ್ ಪ್ರಯೋಗ ಮಾಡ್ತಿರುವ ಕಂಪನಿ ಸಿಬ್ಬಂದಿಯ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ನಾಗೇಶ್ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಬಳಿಕ ಮುಂದಿನ ಹೆಜ್ಜೆ ಇಡಲು ನಿರ್ಧರಿಸಿದ್ದಾರೆ. ಈತ ಮನೆ ಮಗನನ್ನ ಕಳೆದುಕೊಂಡಿರುವ ಕುಟುಂಬ ಕಂಗಾಲಾಗಿದೆ. Pradeep Chikkati, T V nine, Bengaluru.